Hi, welcome back to BK Creation YouTube channel.
ಇನಿ ಮಾತ ಯಾಪಲ ಡೈಲಿ ಯಾನ್ ಕೊರೊಂದುಪ್ಪೆ welcome. ಅಂಚ ಇನಿ ಒಂಜಿ ಸ್ಪೆಷಲ್ ಪರ್ಸನ್ ಎನ್ನ ಚೈತುಡ welcome ಕೊರ್ಪಾಯಿನಿ. ಎನ್ನ ಮೋನೆ ತೂದು ಮಾತೆರೆಗ್ಲ ಬೋರ್ ಆದಿಪ್ಪು.
ಬಂದು ಗೊತ್ತುಜ್ಜಿ.
ಹ್ಮ್ ಹ್ಮ್ ಹ್ಮ್. ಅವು ಎಡ್ಡ ಆದಿಪ್ಪು ಪಂದಿನ ಅವು ಕಮೆಂಟ್ಸ್ ಪಾಡ್ಲೆ. ಎಡ್ಡ ಆತನ ಎಡ್ಡ ಆತಿಜನ ಬಂದು ಕಮೆಂಟ್ಸ್ ಪಾಡ್ಲೆ. ಚೈತ್ರ ಕೊಂಚ ಪೋಡಿಗೆ ಎನ್ನ ಪಂತಿನ ಸರಿ ಆತನ ಇಜ್ಜ.
ಅಂಚ.
ಹಾ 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 ಬೊಕ್ಕ ಸೆಟ್ ಆಪಲ್ಗೆ. ಅಂಚ ಎಂಕ್ಲು ಇನಿ ದೇವಸ್ಥಾನಕ್ಕೆ ಬಿದ್ದಾಡ್ನಿ ಬಯ್ಯದ ಪೊರ್ತು ಒಂದು. ಅಂಚ ಎಂಕ್ಲು madhutemple ಅಂಚನೆ mallatemple ಪಿದಾಡೊಂದುಲ್ಲ. ಫ್ಯಾಮಿಲಿ ಮಾತೆರ್ಲ ಸೇರ್ದು ದೇವಸ್ಥಾನಕ್ಕೆ ಮತ್ತೆ ಪೋಯರ ಟೈಮ್ ಇಜ್ಜಂಡ್ ಪೂರ ಸಮ್ಮನದ ಬಿಸಿ ಮಾತಾದಿತ್ತು. ಅಂಚ ಕೆಲವು ದೇವಸ್ಥಾನಕ್ಕೆ ಮುಟ್ಟ ಮುಟ್ಟ ಪೋದಿತ್ತ ಇತ್ತು. ಒಂಚೂರು ನಮ್ಮನೆ kasaragod ಜಿಲ್ಲೆ ಉಪ್ಪುನಂಚಿನ ಒಂಜಿ ದೇವಸ್ಥಾನ, ಬಾರಿ ಒಂಜಿ ಪುದರ್ ಪೋಯಿನಂಚಿನ ದೇವಸ್ಥಾನ ಮಾತ ಮಧೂರು ಮಲ್ಲ ದೇವಸ್ಥಾನ. ಅಂಚ ಅಡೆಗೆ ಪೋವೊಂದುಲ್ಲ. ಮಾತೆರ್ಲ ತೂವೊಂದು ಪ್ಲೇ ವಿಡಿಯೋಸ್. ಅಂಚನೆ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದಕ್ಲು ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ಸ್ ಮಾತ ಮಲ್ತೊಂದೇ ಉಪ್ಪಲೆ. ಎಂಗಲ ಪೂರ್ವಿಕ್ ಬಾರಿ ಸ್ಟೈಲ್ ರೆಡಿ ಆತೀನಿ.
ಟ್ರೆಡಿಷನಲ್ ಆತೆ, ಟ್ರೆಡಿಷನಲ್.
<laughs> ಬಾರಿ ಶೋ ಕಡೆ ರೆಡಿ ಆತಿ ಎಂಕಲ್ನ ಪೂರ್ವಿಕ್ ಟ್ರೆಡಿಷನಲ್ ಅದು ಪೊರ್ಲ ಆತಿ. ಹಾಯ್ ಬಲ್ಲೆ, ಹಾಯ್ ಸಬ್ಸ್ಕ್ರೈಬರ್ಸ್.
ಲೈಕ್.
ಕಿಸ್ ಕೊಲ್ಲೆ, ಕಿಸ್ ಕೊಲ್ಲೆ ಅಂಜಿ ಎಂಕ. ಹಾ, ಸಬ್ಸ್ಕ್ರೈಬರ್ಸ್ ನಾಕ್ಲೆ ಕೊಂಚ ಕಿಸ್ ಕೊರ್ಲೆ, ಪ್ಲೇನ್ ಕಿಸ್. ಆಹಾ, ಅಂಚ ಎಂಗಲ ಪೂರ್ವಿಕ್ಲ ಬಾರಿ ಪೊರ್ಲುಡೆ ಒಂಜಿ ಮುಂಡು ತುತ್ತುದು ಶೋಕಡೆ ರೆಡಿ ಆತಿ. ಅಂಚ ನನ್ನ ಎಂಕ್ಲ ಪಿದಾಡೊಂದುಲ್ಲ. ಅಂಚ ಅನ್ನೆ ರೆಡಿ ಆದ್ ತಿರ್ತು ಜತ್ತೊಂದುಲ್ಲೆ. ಬಾರಿ ಸ್ಟೈಲ್ ಮುಂಡು ತುತ್ತು ಪೂರ ರೆಡಿ ಆತ. ಮಲ್ಲಿಕತ್ತಿಗೆ ಬಾರಿ ಸ್ಟೈಲ್ ರೆಡಿ ಆತೀರ್. ಐಸ್ ನಾಚಿಗೆ ಅತ್ತಿಗೆ ಟ್ರೆಡಿಷನಲ್ ಅದು ರೆಡಿ ಆತು. ಏ ಏ ಏರು ಮಾರುಂದು ಹೀರೋಯಿನ್ ಅಮ್ಮಿ ಅಕ್ಕಿದೆ, ಅಮ್ಮಿ ಅತ್ತಿಗೆ. ನಿರಂಜನ್ ಕುಲಾಲ್ ರೆಡಿ ಆತೀರಿ. ಆರು ಮಾತ್ರ ಒಂಜಿ ಪ್ಯಾಂಟ್ ಬಾರ್ದೇರು. ಅದೇ ಮಾಡಿಯ ಈ ಮುಂಡು ಪಾಡಿಯ ಮೂಲು ಪಮ್ಮಿ ಅತ್ತಿಗೆ ರೆಡಿ ಆತೀರಿ. ಯಬ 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 ಸುಂದರ ಕೊಲ್ಲೆರು. ಮೂಲು ಪೊಪ್ಪಲ ಟ್ರೆಡಿಷನಲ್ ಅದು ರೆಡಿ ಆತೀರಿ. ಪೂರ ಟ್ರೆಡಿಷನಲ್ ಅದು ರೆಡಿ ಆತೀರಿ ನೀ. ಆ ಧನು ಹಾಯ್. ಅಮ್ಮ ಅಮ್ಮ ರೆಡಿ ಆತೀರಿ ಟ್ರೆಡಿಷನಲ್ ಅದು. ಬಲೆ ಬಲೆ, ಲೈವ್ ಬಲೆ. ಟ್ರ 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 ಟ್ರ. ಪಿಲಿ ಪಿಲಿ ಮದಿಮ ಇರ್ತಲ್ಲ, ಬಾರಿ ಒಂಜಿ ಸ್ಟೈಲ್ ರೆಡಿ ಆತೀರಿ.
ಆಯ್ತನದ ಕೊರಡು ಪಾಡಿತ್ತು.
ಪೋಡು ಮಿತ್ತು ಪೋಡು.
ಅನ್ನ ಮಿತ್ತರಿ ಉಂಡು, ಮಿತ್ತರಿ ಕೊಡ. ಚೈತ್ರ ಸ್ಟೆಪ್ ಜತ್ತೊಂದು ಲಾಲು ಟಂಟ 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 ಇಂದದೆ ಲಾಕ್ ವಾಡಿಜಿದಿ ಕೋಚ್. ಆ ದಾದೆ ಇರು ಪೋ ಪಾಡ್ದ. ಬಾಸ್ ಇತ್ತೆ ನಿರಂಜನ್ ಮೂಲ್ಯರ್ಲ ಮುಂಡುಡೆ ರೆಡಿ ಆಯಿರು. ಅವು ಅವು ಬೋಡ, ಅವು ಬರ್ಚಿ, ಅವು ಬರ್ಚಿ ದಾಯಿ. ಪಮ್ಮಿ ಅತ್ತಿಗೆ ಮೂಲುಲ್ಲೇರು. ಪಮ್ಮಿ ಅತ್ತಿಗೆ ಫುಲ್ ಮೇಕಪ್ ಬಿಸಿ ಆತೀರು. ಓಕೆನಾ? ಮೇಕಪ್ ಓಕೆನಾ? ಓಕೆ. ನಮ್ಮ ಪೂರ್ವಿಕ್ ರೆಡಿ ಆಯ ಬಿದಾಡ್ರೆ. ಓಯ್ ಪೂರ್ವಿಕ್, ಏನ್ ಮೆದು ಸ್ಟೈಲ್ ಭಯಂಕರ ಮ್ಯಾಚಿಂಗ್ ಆತನ ಮಾರ ಮೊಗಲ್ನ ಅಜ್ಜೇರ್ನಲ್ಲ ಬುಲ್ಲಿನಲ್ಲ. ಹ? ಭಯಂಕರ ಮ್ಯಾಚಿಂಗ್ ಡ್ರೆಸ್. ಅಂಚೆ ಎಂಕ್ಲು ದೇವಸ್ಥಾನ ಬಿದಾಡಿಯ. ಇನಿ ಒಂಜಿ ಕಾರ್ಡ್ ಪಯರ ಬಂಗ ಜಾಗೆ ಚೂರು ಕಮ್ಮಿ ಆಪಣ. ಅಂಚೆ ಇನಿ ರಡ್ಡ್ ಕಾರ್ಡ್ ಪೋಂದುಲ್ಲ. ಎರಡು ಕಾರು. ಒಂದು ಎಂಕಲ್ನ ಬಾವೇರ್ನ ಕಾರ್, ಚಿಪ್ಪಾರ್ದ ಪುನಿತ್ ಬಾವೇರ್ನ. ಅಂಚ ರಡ್ಡ್ ಕಾರ್ಡ್ ಇನಿ ಪೋಪುನು. ಜನ ಚೂರು ಜಾಸ್ತಿ ಇತ್ತು ನೆಡ್ದವರ. ಅಂಚ ಪೋಡಾಪುಂಡು. ಕಡೆ ಪಂಡೆ ಅಂಚ ಐತರಡ ಕಾರ್ ಚೂರು ದೆಕ್ಕಲ.
ಪಂತಿರ ಯಾನ್ ಪಂತಿನ ಕಾರ್ ದೆಕ್ಕೆರಿಜ್ಜಾನ್, ಕಾರ್ ವಾಶ್ ಮಲ್ಪೆರಿಜ್ಜ ಪಂಡ. ಇರೆಗ್ ದಾದ ಪಂಡರೆ?
ಇದ ಅಂಡೆ ಮಧ್ಯಾಹ್ನ ದೆಕ್ಕಗ ಅಂದೆ.
ದೆಕ್ಕೆರ?
ಈ ನೆನಪಂತನಾ?
ಈರ್ ಪಂಡರ?
ಈ ಯಾನ್ ಯಾಕಡೆ ಹೊರನೆ ಬನ್ನಿ ಆತ ಐಸ್. ಅಂಚ ಎಂಕ್ಲು ಒಂತೆ ಜನ ನೇಟ್ ಪೋವೊಂದುಲ್ಲ, ಒಂತೆ ಜನ ಪಿರವುಡಂಚಿ ಕಾರ್ ರೆಡಿ ಆವೊಂದುಂಡು. ಅವ್ಲು ಕುಲೊಂದುಲ್ಲೆರ್ ಪುರ. ರಡ್ಡ್ ಕಾರ್ ಇನಿ ಪೋವೊಂದುಲ್ಲ ದೇವಸ್ಥಾನಗ್. ಚೈತ್ರ ಉಲ್ಲೆರ್, ಚೈತ್ರನ ಮಾಮಿ ಉಲ್ಲೆರ್, ಚೈತ್ರನ ಅಜ್ಜಿ ಉಲ್ಲೆರ್, ಚೈತ್ರನ ಮಾಮು ಉಲ್ಲೆರ್. ಯಾನುಲ್ಲ ಚೈತ್ರನ ಕಂಡನಿ.
ಬಾತು.
ಫೈನಲ್ ಎಂಚ ಎಂಕ್ಲು ಮಧೂರು ಟೆಂಪಲ್ಗ್ ರೀಚ್ ಆಯ. ಅಂಚ ಇತ್ತ ಪೂರ ಜತ್ತೊಂದುಲ್ಲ. ಪೈ ದೇವಸ್ಥಾನ, ಪೈ ದೇವಸ್ಥಾನಕ್ಕೆ ಐಸ್ ನೀರು. ಅಂಚ ದೇವಸ್ಥಾನದ ಉಲೈ ಎಂಟ್ರ ಆವೊಂದುಲ್ಲ. ಉಲೈಕ್ ವಿಜುವಲ್ ದೆಪ್ಪರ ಅಮ್ಮನ ಗೊತ್ತುಜಿ. ಇಡೀ ರೇಟ್ ದೆಪ್ಪು ಹೈಜೆಸ್ಟ್ ಮಾಡ್ತದೆ.
ಮಲ್ಲ ಟೆಂಪಲ್ ಉಲಾಯಿದ ಸೀನ್. ನಮ್ಮ ಕತ್ತಲೆ ಬತ್ತ ನೆಡ್ದವರ ದಾಲ ತೋಜ್ಜಿ. ಪಗೆಲ್ ಬತ್ತನ ಬಾರಿ ಶೋಕ್ ತೋಜುಂಡು. ಒಳಾಂಗನ ಬೇಲೆ ಪೂರ ಆವೊಂದುಂಡಾತಿ. ಕೆತ್ತನೆ ಮಾತ ಕೆಲವು ಆವೊಂದುಂಡು. ನಮಕ್ ಒಂಜಿ ಸೈಡ್ ತೋಜು. ನಮಕ್ ಈ ಸೈಡ್ ಒಂಚೂರು ಲೈಟ್ ಇತ್ತು ನೆಡ್ದವರ ತೋಜುಂಡು. ಅಂಚನ ದೇವಸ್ಥಾನ ಪೋದು ದೇವೇರನ ದರ್ಶನ ಪೂರ ಮಲ್ತದು ಮಲ್ಪರ್ದು ಪಿದಾಡಿ ನಾನು ನೆಕ್ಸ್ಟ್ ಮಲ್ಲ ಟೆಂಪಲ್ಗೆ ಪಾಯರಂಡು. ನಮಕ್ ಚೂರು ಕತ್ತಲೆ ಎತ್ತಿ ನಡೆದವರ ವಿಜುವಲ್ಸ್ ಕರೆಕ್ಟ್ ತೋಜನ್ ತೋಚುಜಿ. ಒಂಚೂರು ಅಡ್ಜಸ್ಟ್ ಮಲ್ಪಡು. ಪಗೆಲ್ಡ್ ಬತ್ತನ ಬಾರಿ ಪೊರ್ಲು ದೇವಸ್ಥಾನ ತುಯ್ಯರೆ. ಬೊಕ್ಕ ಬೇಲೆ ಒಂದುಂಡಿತ್ತೆ. ಅಂಚ ಎಂಕಲ ಮಲ್ಲ ಟೆಂಪಲ್ಗೆ ಎತ್ಯ. ನನ್ನ ಉಲೈ ಪೋದು ಕೈ ಮುಗಿಯೋಡು. ಕತ್ತಲೆ ಪೂರಿಕ್ ಚೂರ್ಲ ಉಂಡಿ ಜಾತ ಪೂರ್ವಿಕಿ ವನಸು ಮಂತಿ ಜಾತ. ಇಡೀ ಬೂಸಿ ಬೂಸ್ ಬಾಲೆ. ಒಂಜಿ ಚೂರು ವನಸು ಅನ್ಪನ್ನ ಬೂಸ್ ಬಾಲೆ. ಮಲ್ಲ ಕಕ್ಕೇಸಿ ಅವ ಮಲ್ಲ ಕಕ್ಕೇಸಿ ಎಂಬಿ ಕಕ್ಕೇಸ್.
ಮಣಿ ಪೂಜಾ ಮಣಿ ಪೂಜಾ.
ಕಕ್ಕೇಸ ಈಯೇ ಕಕ್ಕೇಸಿ.
ಮಣಿ ಪೂಜಾ.
ಮಲ್ಲ ಕಕ್ಕೇಸಿ. ಅಂಚ ನಮ್ಮ ಮಲ್ಲ ಟೆಂಪಲ್ ಡುಲ್ಲ. ದೇವರ ದರ್ಶನ ಪೂರ ಅದು ವನಸು ಮಾತ ಇತ್ತಂಡು. ವನಸು ಮಾತ ಆಂಡ್. ಬೊಕ ನಮಗೆ ಉಲಾಯಿಗ್ ದಾಲ ವಿಜುವಲ್ಸ್ ತೆಪ್ಪುಲಕ ಇಜ್ಜಿ. ಕ್ಯಾಮ್ರಾ ಮೊಬೈಲ್ ಮಾತ ಯೂಸ್ ಇಜ್ಜಿ ಅಂಚ ತೋಜು. ಏರೆ ಎಂಜಿನ ಮೆನಿಕ್?
ಲೈಟ್ ಬರ್ತದೆ.
ಅವಿಂಚಿನಮೆ. ಓಹೋ, ಏದ್ ದಿನ ಬರು? ಏದ್ ದಿನ ಬರುಮೆ? ಏದ್ ದಿನ ಬರು?
ಬ್ಯಾಟ್ರಿ ಮುಗಿನಟ.
ತೂಕಾವ ಎದ್ದಿನ ದೀಪ ಅಂದೆ. ಗದ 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 ಯುದ್ಧ ಬಿದಾರ್ನಿತ್ತೆ. ಚೈತ್ರಗ ಹಾಕ್ಯಾರಿಗೆ ಮಂಡೆಗೆ ಗದೆ. ಏರಾನ್ ಏರಾನ್ಲ ಮಂಡೆಗೆ ಹಾಕ ನಾನು ಪನ್ನ ಕೇಂಜರ್ಂಡ. ಊರಿಗೆ ಮುಟ್ಟಾಲೆ ಬಡಮೆ ಮುಟ್ಟಾಲೆ ತಾರೀಕು ದಿಯರೆ.
ಮುಟ್ಟಲ್ಲ ಬೇಡ.
ತುಕ ತೂಲಗೆ.
ನಟ್ಟಿಗೆ ಪೋಯರೆ ಎಲ್ಲ.
ಇರೋದಲ್ಲ.
ಎಲ್ಲರಿಗೂ ಬೊಕ್ಕ ನಟ್ಟಿ ಎಲ್ಲರಿಗೂ ಬೊಕ್ಕ ಕೊಯ್ಯರೆ.
ಚೈತ್ರ ಬುಡ್ಡ ಅಂಗಡಿನ ದೇತನಲ್ಲ ಪೂರಕ್ಕೇನೊಂದಿಲ್ಲ. ದೇಪ್ಲೆ ದೇಪ್ಲೆ. ಮಕ್ಕಳ ದಾದ ಅವಸ್ಥೆ ಮಾರಿ, ಇಡೀ ಅಂಗಡಿನೇ ದೇತೋನೆರ. ಮೋದಲ ಮೋಲ್ದಲ್ಲ. ಹಾ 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 ಹಾ. ಸಿಂಗಲ್ ಸಿಂಗಲ್ ಆಯ್ನ ಬದುಕನೆ. ಸಿಂಗಲ್ ಆದ ಒರಿಗೆ ಒಳ್ಳೆ ಅಲ್ಲಿ ತೊಂದರೆ. ಮೂಲ ಡಬಲ್ ಆದ ತೂಲೆ ಮೂಲ ಅವಸ್ಥೆ. ಪೂರ ಅಂಗಡ್ದಲ್ಲ ಇಲ್ಲ. ನಾವಾ ಆವಾ ಅಡ್ಡಂಡ.
Thank you ಅಣ್ಣ, thank you.
ನಾವದ.
Thank you.
ಉಂತೆ ಬಿಲ್ಲು ಅಂತೀಸಿ ನೇತ, ಬಿಲ್ಲು ಅಂತೀಸಿ, ಬಿಲ್ಲು ಅಂತದ ಕನಪೆ.
ಬಿಲ್ ಪಕ್ಕ ಅನ್ಪಲೆ.
ನೇರ್ದು ಎಲ್ಲೇ ಉಂಡ ತೋಡ.
ಪಕ್ಕ ಅನ್ಪಲೆ.
ಅಂದೇ ಓ ಕಲರ್ ಅವ ನೇಟ್, ಓ ಕಲರ್ ಅವು. ಅವೇ ಓ ಕಲರ್ ಬರತ್ತ.
ಕೆಂಪು ಕಲರ್ ಇರಗ ಹೂ ಕಲರ್.
ಓ ಮಂಜಲ, ಕೆಂಪ, ಕಪ್ಪ, ಕಪ್ಪವ. ಮಂಜಲ ಇಜ್ಜ ಅಂದಿತ್ತೈಟ್. ಎಲ್ಲೆಜ್ಜ ಹಿಡ್ದು ನೇರ್ದು ಎಲ್ಲುಂಡೆ ನೇರ್ ಇಜ್ಜದೆ ಆವಂದು ಆವಾ ಉಂಟು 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 ಉಂಟು. ನೇನೊಂಜಿ ಬಿಲ್ಲ ಪತ್ತಲೆಗದ. ಹಾ ಪೂರ ಹಾ.
ಜಾತ್ರೆಗೆ ಇದೆ ಬತ್ತ, ದೇವಸ್ಥಾನ ಬತ್ತ. ಇದು ಪೊಣ್ಣುಲ್ನ ಪರ್ಸ್ ನಮ್ಮೊಟ್ಟಿಗೆ ಬತ್ತ ನಂಚಿನ ಪರ್ಸ್ ಮ್ಯಾಜಿಕ್ ಮಂತದ್ದು ಪೂರ ಖಾಲಿ ಮಂತೆ. ಬೊಕ ದಾಯ ಪರ್ಸ್ ಕಣ ಇದೀರ್.
ಮುಕ್ಕಾಲಿ ಜನ ಪರ್ಸ್.
ಕಾಣುಲ್ನ ಜೇಬುಗೆ.
ಕತ್ತರಿ ಗೊತ್ತುನ್ನದ ಖರ್ಚು ಮಲ್ಪೆರೆ ಇಜ್ಜಿ.
ದಪ ದಪದ ಪರ್ಸ್ ಮಾತ್ರ ದಾಲೆಜ್ಜ.
ಕಲರ್ ಚೇಂಜ್ ಆಂಡ್, ಮಂಜಲ್ ಇಜ್ಜಿ, ಕಪ್ಪು. ಹಾ, ಈ ಪೂರಲ ಆವು ಆವು ಅನ್ನಡ ಬಂಗ ಅವು ಅವು ಒಂದು ಅವು ಒಂದು. ಗದೆ. ಹಾ, ಮೆಲ್ಲ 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 ನೀ ಆಕಾಶದ ಒಂದು ಓಡಿ. ಹಾ, ಪೋಯ್ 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 ಪೋಯ್. ಮುಟ್ಟರದ ಅದಕ್ಕೆ ನಿಕ್ ನಿಕ್ ಓಡೆಗೆ ಬೋನ ನಿಕ್ ಟೀಚರ್ ಕಲ್ಪನ ಮುಟ್ಟಲ್ಲದೆ ಇದೆ.
ಗೊಬ್ಬರ ಒಂದು ಕಾಸು ಕೊರಿ.
ಅತ್ತೆ ಅವು ಕೊರ್ನ, ಅವು ಕೊರ್ನ. ಹೌದು, ಆಯ್ತು. ಕುರು ಕುರು ಬೆಟ್ಟು ಕುರು ಸಾಮ ಕುರು. ಆಯ್ತು, ತೋಜಾನೆ ದೀಂಡ್ ಅವು ಲೂಸ್ ಆಪ್ನ ಬುರ್ಚಿ.
ಐಟ್ ಎಲ್ಲೇ ಉಂಡು ಆಮೇಲೆ.
ಆಯ್ತು, ಅವು ಬೋಡೋಣ ಪೊಯ್ ಯಾವ.
ಅಂಚೆ ಎಂಕ್ಲು mallatemple ಪೂರ ಆದ್ ಕೈ ಮಾತ ಮುಗಿದು ಅಂಜಾತ ಪರ್ಚೇಸ್ ಪೂರ ಮಲ್ತದ ಬಿದಾಡಿಯ. ಅಪಗ ನನ್ನ ಸೀದಾ ಇಲ್ಲಡೆಗ್. ಈ ಲಾಗ್ ನಾನು ಇಡೆಗೆ ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ಲಾಗ್ ತಿಕ್ಕ ಆತಂಟ take care, bye bye, see you.